ವಿರತಿಯ ಭಾವವು ಬಲಿಯಬೇಕಾದರೆ ಪರವನಿತೆಯರನು ಪಾರ್ವತಿಯನಬೇಕು. ಗುರುವಿನ ಕರುಣೆಯು ಆಗಬೇಕಾದರೆ ಗರ್ವವ ಬಿಡಬೇಕು.
ನೋಡು, ವಿಚಾರ ಮಾಡಿದ್ವಿ ಇದರ ಬಗ್ಗೆ. ಅವ್ರು ಇರ್ಲಿ, ಅದನ್ನ ನಾವೆಲ್ಲ ಇದು ಮಾಡ್ತೇವೆ, ಪರಿಶೋಧನೆ ಮಾಡಿ ಅದನ್ನೆಲ್ಲ
ಅದೇ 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 ಅದು ಪುನರುಕ್ತಿ ಯಾವ ಇವು ಸಂಶೋಧನೆ. ಹಂಗಾರ ಅಪ್ಪ ಅವರೇ, ಒಂದು
ನಿಮಗೆ ತೋರಿಸ್ತೇವೆ. ಮತ್ತೆ ನಾವು ಅದನ್ನ ಪ್ರಿಪೇರ್ ಮಾಡಿ ತೋರಿಸ್ತೇವೆ.
ಅದೇ ಉದಾಹರಣೆ ಕೊಟ್ಟಿದ್ದು, ಅವು ಒಂದು 150 ಪ್ರವಚನದ ರೆಕಾರ್ಡಿಂಗ್ ಸಂಗ್ರಹ ಅದ.
ಮತ್ತೆ ಅದನ್ನೆಲ್ಲ ಮಾಡ್ಬೋದು, ಅದನ್ನೆಲ್ಲ ಮಾಡ್ಬೋದು.
ಅವನ್ನೆಲ್ಲ ಒಂದು ಪುಸ್ತಕ ಆಗ್ಬಿಡ್ತೈತಲ್ರಿ, ಫಸ್ಟ್ ಕ್ಲಾಸ್. ಭಾರಿ ಆಗ್ಬಿಡ್ತದೆ, ಭಾಳ ಟಾಪ್ ಪುಸ್ತಕ ಆಗ್ಬಿಡ್ತೈತ್ರಿ ನಿಮ್ಮದ ಒಂದು ಉಳಿದು ಬಿಡ್ತೈತ್ರಿ.
ತಮ್ಮದ ಒಂದು ಉಳಿದು ಬಿಡ್ತತಿ.
ನಿಮ್ಮದ ಉಳಿತೈತಿ.
ಮತ್ತೆ ಈ ಮಾಧ್ಯಮ.
ಆ ಬಳಿಕ ಅದ್ರಾಗ ಒಂದೆರಡು ಸಂವಾದ ಅನ್ನುವುದ
ಇರ್ಲಿಲ್ಲ,
ಅವು ಅವನು ಹಾಕ್ಬಿಡ್ರಿ.
ಅದ ಅದು ಸಂವಾದರ.
ಹ್ಮ್ ಹ್ಮ್ ಅದನ್ನ ಹಾಕಿ ಬಿಡುದ್ರಿ.
ಸಂವಾದ ಹಾಕೇ ಬಿಡೋದನು.
ಫಸ್ಟ್ ಕ್ಲಾಸ್ ಉಳಿದು ಬಿಡ್ತಾರ.
ಏನ್ ಪ್ರಶ್ನೆ ಕೇಳಿಲ್ಲ, ಮಾಡ್ಬೋದು ನೋಡ್ರಿ ನೀವು.
ಭಾಳ ಶಾಶ್ವತ ಉಳಿದು ಬಿಡ್ತೈತ್ರಿ ಅದು.
ಹೌದಾ?
ಮತ್ತ ಅಗದಿ ಭಾರಿ ಆಗ್ಬಿಡ್ತೈತ್ರಿ.
ನೀವು ಮಾಡ್ತಾನ ಅಂದ್ರೆ ಅಪ್ಪ ಅವ್ರು ಅದನ್ನ ಕೊಟ್ಟೆ ಬಿಡ್ತೀನಿ
ಮಾಡ್ತೀರಂತ ಹೇಳಿಬಿಟ್ರಿ ಈಗ ಮುಗಿ
ಹೇಳೇ ಬಿಟ್ಟರಿ. ಈಗ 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 ಅದ ಸಂಗ್ರಹ ಒಂದ ಕಡೆ ಮೆಮರಿ ಒಳಗ ಅದ ರೀ.
ಅದು ಕೊಟ್ಟು ಬಿಡ್ರಿ ಸರ್, ನಿಮಗೆ ಇಟ್ಕೋರಿ.
ಹಾ, ಏ ಅದೇ ಇಟ್ಕೊಂಡು
ಮತ್ತೊಂದು ಅಲ್ಲ, ಮತ್ತೆ ನಮಗೆ ಕೊಟ್ಟರೆ ನಿಮ್ಮ ಕಡೆ ಒಂದು ಇರಬೇಕು.
ಇಲ್ಲಿ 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 ಏ ಅದನ್ನ ನಾವು ಇಟ್ಕೊಂಡು ಕೊಟ್ಟಿರ್ತೀವಿ. ಆ ಮತ್ ಬೇರೆ ಯಾರ ಪ್ರೀತಿಲಿ ಕೇಳ್ಬೇಕನ್ನೋರಿಗೂ ಅದನ್ನ ಜೆರಾಕ್ಸ್ ಮಾಡಿಸಿದಂಗೆ ಕೊಡ್ತಿರ್ತೀವಿ.
ಅದು
ಮತ್ತೆ ನೀವು ಗ್ರಂಥ ರೂಪದೊಳಗ ಬಹುಶಃ ಇದು ದೈವಿ ಸಂಕಲ್ಪನ ಏನೋ, ಅಪ್ಪ ಅವ್ರ ಸಂಕಲ್ಪನ ಈ ಕಡೆ ಬರುವಂಗ್ ಮಾಡಿದ್ದು, ಇಲ್ಲಿ ಬರುವಂಗ್ ಮಾಡಿದ್ದು, ಇದೆಲ್ಲ ನಿಮಿತ್ತ ಕಾಣ್ತತಿ.
ಏ ಮತ್ತ ಸತ್ಯನ
ಇದೊಂದೇನೋ
ಇಲ್ಲ,
ಇಲ್ಲಿದೊಂದು ದೊಡ್ಡ.
ಇದೊಂದು ಕೆಲಸ ಆಗುವಂಗ ಒಂದ್ ಇದು ಕಾಣ್ತತಿ.
ಹೌದು ಹೌದು ರೀ.
ಅಪ್ಪ ಅವ್ರ ನೀವು ಅದನ್ನ ಕೊಟ್ಟೆ ಬಿಡ್ತೀವಿ, ಅದನ್ನ ಮಾಡೇ ಬಿಡ್ರಿ.
ಏ ಕೊಟ್ಬಿಡು.
ಮುಂದೆ ಅದನ್ನ ಹೊರಗೆ ತರುನು.
ಏ ಹೊರಗೆ ತರಕ
ಅದನ್ನ
ತರಕಾಗತ್ ನೋಡೋದ್ರಲ್ಲ.
ನೋಡೋರು
ಅದನ್ನ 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 ಹೆಂಗಾರ ಮಾಡಿ ಏನಾರ ಮಾಡಿ ಅದನ್ನ ಹೊರಗೆ ತರುಣು ಅಪ್ಪ ಅವ್ರ.
ಏ ಹಾಗೆ ಬಿಡ್ತೇವೆ.
ಅಲ್ಲ.
ಏ ನಾವು ಅದಕ್ಕೆ ನಾವು ಸಹಾಯ ಮಾಡ್ತೇವ್ರಿ.
ಅದೇ ಅದೇ ಎಲ್ಲ ಒಟ್ಟ ನಾವು ಇದನ್ನ ಮಾಡೋಣ ಅದನ್ನ.
ಹಾ, ಯಾರೂ ಸಹಾಯ ಮಾಡಲಿಲ್ಲ ಅಂದ್ರೆ ನಾವ ಮಾಡಿ ಮುಗಿಸೋಣ.
ಅಡ್ಡಿಲ್ಲ, ಅದ ಹಂಗ ಮಾಡೋಣ, ಕೆಲಸ ಆಗ್ತದೆ, ಇಲ್ಲ ಆಗಂಗಿಲ್ಲ.
ಹಾ, ಹಂಗಿದ್ರು ಕೆಲಸ ಆಗ್ತಾವ್ರಿ, ಆಗೋದಿಲ್ಲ.
ಖರೆ ಐತಪ್ಪ ಅವ್ರ. ಹಂಗಾರ ನಾನು ಅಗದಿ ಹಾ
ಇವನ್ ಕಡೆ ಮುಗಿಸ್ಬಿಡ್ರಿ.
ನಾ ತಂದು ಕೊಡ್ತೇನ್ರಿ.
ನೀವು ಕೊಡ್ತಾನ ನಾನು ಶುರು ಮಾಡ್ತೇವ್ರಿ
ಹ್ಮ್ ಹ್ಮ್.
ಹ್ಮ್.
ವರ್ಕ್.